ಆಗಿದೆ, ಬಟ್ ಉತ್ತರದಲ್ಲಿ ಆಗಂತ ಎಲ್ಲಿದೆ?
ಮನೆ ಕರ್ನಾಟಕ ರಾಜ್ಯಕ್ಕೆ ಬಂದಿದೆ. ಆದರೆ ಪಂಚಾಯತಿಯಿಂದ ಅಪ್ಲೋಡ್ ಆಗಬೇಕು.
ಉತ್ತರದಲ್ಲಿ ಇದೆಯಾ?
ಇದರಲ್ಲಿ 72,000 ಸೆಂಟ್ರಲ್ ಗೌರ್ಮೆಂಟು, 48,000 ಸ್ಟೇಟ್ ಗೌರ್ಮೆಂಟು, ಇನ್ನು ಪಂಚಾಯತಿಯಿಂದ NMRL ಸ್ವಲ್ಪ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಇಲ್ಲಿ ಅವರೊಂದು ಸರ್ವೆ ಮಾಡಿಸಿದ್ದಾರೆ, ಆಲ್ ಓವರ್ the ಇದು ಪಂಚಾಯತಿ ಅವ್ರ ಸರ್ವೆ ಮಾಡಿಸಿ, ಆ ಸರ್ವೆ ಮಾಡಿಸಿರೋ ಪಟ್ಟಿನಲ್ಲಿರೋರಿಗೆ ಮಾತ್ರ ಮನೆಗಳನ್ನ ಅಪ್ಲೋಡ್ ಆಗುತ್ತೆ.
ಈಗ ಓಕೆ
ಇನ್ನು ಬಾಕಿಯಲ್ಲೋ ಗುಡಿಸ್ಲಲ್ಲಿದ್ರು ಇಲ್ಲ, ಅವನಿಗೆ ವಸತಿ ರಹಿತ ಅಂದ್ರೂ ಇಲ್ಲ. ಇದನ್ನ ಏನಾದರೂ ಮಾಡಿ ರೀಸರ್ವೆ ಮಾಡದಿದ್ರೆ ಒಂದು ತಾಲೂಕಿಗೆ 1000 1200 ಮನೆ ಕೊಟ್ಟಿದ್ದಾರೆ, ಆದರೆ ಅಪ್ಲೋಡ್ ಆಗ್ತಾ ಇಲ್ಲ, ಆ ಮನೆ ಸರಿಯಾದ ಫಲಾನುಭವಿ ಸಿಗ್ತಾ ಇಲ್ಲ. ಅದನ್ನ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸಮಾಲೋಚನೆ ಮಾಡಿ ಈ ಈ ಈ ಸ್ಕೀಮನ್ನ ತಂದ್ರೆ ನಿಜವಾಗ್ಲೂ ಎಲ್ಲ ವಸತಿ ರಹಿತರಿಗೆ ಸಮಸ್ಯೆಗಳನ್ನ ಬಗೆಹರಿಸಿ ಮನೆ ಕಟ್ಟಿಕೊಡ್ಬೋದು.
ಓಕೆ ಸಚಿವರು
ಆದ್ರಿಂದ ಇಲ್ಲಿ ನಾವು ಮಾಡಂಗಿಲ್ಲ, ಇಲ್ಲ ಅವರು ಮಾಡಂಗಿಲ್ಲ. ಇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಒಕ್ಕೂಟ. ಈಗ ಹೌಸಿಂಗ್ ಫಾರ್ ಆಲ್ ಅಂತ ಕೊಟ್ಟರು. ನನ್ನ ಕ್ಷೇತ್ರದಲ್ಲೂ 1200, ಅಲ್ಲ ಒಂದೇ ನಿಮಿಷ, ಇದು ಸಮಸ್ಯೆ ಆಗ್ಬೇಕ್ರಿ.
ಆಯ್ತು, ನೀವು ಪ್ರಶ್ನೆಯಲ್ಲಿ ನೀವು ವಿಷಯ ಈಗ ಸಮಸ್ಯೆ ಆಗ್ಬೇಕಾದ ವಿಚಾರ ಹೇಳಿದ್ದೀರಿ.
ಸಮಸ್ಯೆ ಚರ್ಚೆ ಆದ್ರೆ ಗೊತ್ತಾಗೋದು.
ಇವತ್ತು ಹೌಸಿಂಗ್ ಮಿನಿಸ್ಟ್ರಿ ಇವತ್ತು ಇಲ್ಲ, ನಾಳೆ ಬರ್ತಾರೆ, ಕೂತ್ಕೊಂಡು ಮಾತಾಡಿ.
ಅಧ್ಯಕ್ಷರೇ, ಕೈ ಮುಗಿದು ಕೇಳ್ತಿ ಕೇಳಿ.
ಇವತ್ತು ಮಂತ್ರಿ ಇಲ್ಲ ಇಲ್ಲಿ, ಅವ್ರು ಪ್ರಶ್ನೆ ಕೇಳಿ ಉತ್ತರ ಕೊಡ್ತಾರೆ.
ಅಲ್ಲ ಅಧಿಕಾರಿಗಳಿದಾರಲ್ಲ ಕೇಳ್ಕೊಳ್ಳಿ.
ಅದೇ ನಾ ಯಾಕೆ ನಾಳೆ ಮಂತ್ರಿ ಬರ್ತಾರೆ, ಅದಕ್ಕೆ ಮಾತಾಡ್ಲಿಕ್ಕೆ ಆಗುದಿಲ್ಲ ಮಂತ್ರಿ ಜೊತೆ ನಿಮ್ಗೆ.
1200 ಮನೆ ಕೊಟ್ಟಿದ್ದಾರೆ.
ಆಯ್ತು, ಮಂತ್ರಿ ಹೌಸಿಂಗ್ ಮಿನಿಸ್ಟರ್ ನಾಳೆ ಬರ್ತಾರೆ, ಆಗ ಕೂತ್ಕೊಂಡು ಮಾತಾಡಿ, ಮಂತ್ರಿ ಉತ್ತರ ಕೊಡಿ.
ಕೇಂದ್ರ ಸರ್ಕಾರ 1.5 ಲಕ್ಷ ಕೊಡುತ್ತೆ, 1.5 ಲಕ್ಷ ರಾಜ್ಯ ಸರ್ಕಾರ ಕೊಡುತ್ತೆ.
ಆಯ್ತು, ಉತ್ತರ ಕೊಡಿ ಮಂತ್ರಿಗಳು.
ಉಳಿದಿರೋದನ್ನ ಫಲಾನುಭವಿ ಕೊಡಿ ಅಂತ ಹೇಳ್ತಾರೆ. ಫಲಾನುಭವಿ ದುಡ್ಡು ಕೊಡಲ್ಲ, ಎಲ್ಲ ಲಿಂಟ್ಲ್ ಲೆವೆಲ್ ಬಂದು ಮನೆಯೆಲ್ಲ ನಿಂತೋಗ್ಯವೆ.
ಅದೇ ನಾಳೆ ಮಂತ್ರಿ ಬರ್ತಾರೆ, ಕೊಡಿ.
ಏನ್ ಮಾಡ್ಬೇಕು? ಇದಕ್ಕೆ ಏನಾರ ಸಮಸ್ಯೆ ಕಂಡುಹಿಡಿತೀರೋ ಇಲ್ವೋ?
ಓಕೆ
ಏನಾರ ಮಾಡಿ ಕಂಡುಹಿಡೀರಿ. ಕೇಂದ್ರ ರಾಜ್ಯ ಎರಡರ ಮಧ್ಯದಲ್ಲಿ ಒಂದು ಸಾಮರಸ್ಯ ಏರ್ಪಾಡು ಮಾಡಿ.
ಓಕೆ
ಸುಮ್ಮನೆ ಕೂತ್ಕೊಂಡು ಇಲ್ಲಿ ಸಂಧಿ MLAಗಳು ಎಲ್ಲರ ಕೈಲೂ ಬೈಸ್ಕೊಳ್ಳೋದಲ್ಲ.
ಆಯ್ತು, ನಾಳೆ ಮಂತ್ರಿ ಬರ್ತಾರೆ, ಮಾತಾಡಿ ಕೂತ್ಕೊಂಡು ಸಚಿವರು.
ಮಾನ್ಯ ಅಧ್ಯಕ್ಷರೇ, ಈಗ ಮಾನ್ಯ ದೇವದುರ್ಗ ಕ್ಷೇತ್ರದ ಸದಸ್ಯರು ಏನೆಲ್ಲ ವಿಷಯ ಕೇಳಿದ್ದಾರೆ, ಬಹುಶಃ 99% ಎಲ್ಲ ನಮ್ಮ ಮಂಜುನಾಥ್ ಅವ್ರು ಕೇಳಿದ್ದು, ಪ್ರಕಾಶ್ ಕೋಳಿವಾಡ್ರು ಕೇಳಿದ್ದು ರಿಪಿಟೇಷನ್ನೇ ಆಗಿದೆ. ಅವರು ನಮಗೆ ಹೆಚ್ಚಿನ ಮನೆ ಕೊಡಬೇಕು ಅಂತ ಕೇಳಿದ್ದಾರೆ. ನಾನು ಆಗಲೇ ಹೇಳಿದಾಗೆ ಈಗ ಆಲ್ರೆಡಿ ಹಿಂದಿನ ಸರ್ಕಾರದಲ್ಲಿ 12 ಲಕ್ಷ ಕ್ಯಾರಿ ಓವರ್ ಆಗಿ ಒಟ್ಟು ಈಗ ಆನ್ಗೋಯಿಂಗ್ ಮನೆಗಳು ರಾಜ್ಯದಲ್ಲಿ 14,49,000 ಮನೆಗಳು ಆನ್ಗೋಯಿಂಗ್ ಇದೆ. ಇವುಗಳದ್ದು ಪೆಂಡಿಂಗ್ ಬಿಲ್ಸೇ 9,000 ಕೋಟಿ ಇದೆ. ಹಿಂದೆ ಎವಿ ಇದು ನಮಗೆ ಹಿಂದೆ ಸ್ಯಾಂಕ್ಷನ್ ಮಾಡಿ ಅದನ್ನು ನಮಗೆ ಅದು ಈಗ ಇಂಪ್ಲಿಮೆಂಟ್ ಮಾಡುವಂತಹ ಅದು ಕಮಿಟ್ಮೆಂಟು, ಸರ್ಕಾರದ ಕಮಿಟ್ಮೆಂಟು, ಅದನ್ನು ನಾವು ಇಂಪ್ಲಿಮೆಂಟ್ ಮಾಡಲೇಬೇಕಾಗುತ್ತೆ. ಆದರೆ ಲಾಸ್ಟಲ್ಲಿ ಅವರು 2-3 ಲಕ್ಷ ಒಂದೊಂದು ವರ್ಷದಲ್ಲಿ ಕೊಟ್ಟು ಹೆವಿ ಕಮಿಟ್ಮೆಂಟು ಕ್ರಿಯೇಟ್ ಮಾಡಿದ್ರಿಂದ ಈಗ ಒಂದು 2 ವರ್ಷ ನಾವು ನಿಮ್ಮ ನಿರೀಕ್ಷೆಗೆ ತಕ್ಕ ಹಾಗೆ ಮನೆಗಳನ್ನು ಹೊಸದಾಗಿ ಹಂಚಿಕೆ ಮಾಡಲಿಕ್ಕೆ ಕಷ್ಟ ಆಗ್ತಾ ಇದೆ ನಿಜ. ಆದರೂ ಕೂಡ ಇದನ್ನು ಒಂದು ತಹಬದಿಗೆ ತಂದು ಆನ್ಗೋಯಿಂಗ್ ಮನೆಗಳಿಗೆ ಏನು 9,000 ಕೋಟಿಗಿಂತ ಹೆಚ್ಚು ಪೇಮೆಂಟ್ ಇದೆ ಅದನ್ನು ಸ್ವಲ್ಪ ಮಾಡಿ ಆ ನಂತರ ಹೊಸದಾಗಿ ಕೊಡೋದ್ರ ಕಡೆಗೆ ಖಂಡಿತ ಸರ್ಕಾರ ಭಾಳ ಆಸಕ್ತವಾಗಿದೆ. ಎರಡನೇದು, ಅವರು PMAYಯಲ್ಲಿ ಮಾನ್ಯ ಅರಸೀಕೆರೆ ಶಾಸಕರು ಏನು ಹೇಳಿದ್ರು, PMAYಯಲ್ಲಿ ಸೀನಿಯಾರಿಟಿ ಲಾಕ್ ಆಗಿಬಿಟ್ಟಿದೆ.
ಎಷ್ಟು ಕೊಟ್ಟಿದ್ದಾರೆ?
ಅದನ್ನು ಮಧ್ಯ ಈಗ ಒಬ್ಬರಿಗೆ ಅಲಾಟ್ ಆಗಿದ್ದು ಅವರು ಕಟ್ಕೊಳ್ಳೋಕ್ಕೆ ಆಸಕ್ತಿ ಇಲ್ಲ, ಆದರೆ ಅದನ್ನು ಮುಂದಿನವ್ರಿಗೆ ಹೋಗೋದಿಲ್ಲ. ಆ ಥರ ಟ್ರಾನ್ಸ್ಫರ್ ಮಾಡಲಿಕ್ಕೆ ಬ್ಲಾಕ್ ಆಗಿದೆ PMAY ಸಿಸ್ಟಮಲ್ಲಿ. ಅದು ಸಾಲ್ವ್ ಆದರೆ ಅವಾಗ PMAನಲ್ಲಿ ನಾವು ಹೆಚ್ಚಿಗೆ ಗುರಿಯನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಕೆಲವ್ರಿಗೆ ಅಲಾಟ್ ಆಗಿದ್ದು ಅವ್ರು ಕಟ್ಕೊಳ್ಳಿಲ್ಲ ಅಂತೇಳಿ ಬೇರೆಯವ್ರಿಗೂ ಅದು ಸಿಗ್ತಾ ಇಲ್ಲ. ಇದನ್ನ ಅವರು ಪಾಯಿಂಟ್ ಔಟ್ ಮಾಡಿದ್ದಾರೆ. ಇದನ್ನ ನಾವು ಕೂಡ ಸೆಂಟ್ರಲ್ ಗೌರ್ಮೆಂಟ್ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ. ಈ ರೀತಿ ಯಾರಿಗಾದ್ರೂ ಆಸಕ್ತಿ ಇಲ್ಲ, ಪ್ರಗತಿ ಆಗಲಿಲ್ಲ ಅಂದ್ರೆ ಆ ಟಾರ್ಗೆಟ್ ಅನ್ನ ನೆಕ್ಸ್ಟ್ ಯಾರು ಆಸಕ್ತರಿದ್ದಾರೆ ಅವರಿಗೆ ನಾವು ವರ್ಗ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರೆ ಆವಾಗ PMAYನಲ್ಲಿ ನಿಮ್ಮ ಕ್ಷೇತ್ರಕ್ಕೆ ಹೆಚ್ಚಿಗೆ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಆ ಪ್ರಯತ್ನದಲ್ಲಿ ನಾವು ಇದ್ದೇವೆ ಅಧ್ಯಕ್ಷರೇ. ಆದರೆ ಕೇಂದ್ರ ಸರ್ಕಾರ ಒಪ್ಪಬೇಕು, ಒಪ್ಪಿದ್ರೆ ನಾವು ಆವಾಗ ಹೆಚ್ಚಿಗೆ ಮಾಡಿಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಧ್ಯಕ್ಷರೇ. ಇನ್ನು ಅವರು ಯೂನಿಟ್ ಕಾಸ್ಟ್ ಬಗ್ಗೆನೂ ಹೇಳಿದ್ದಾರೆ, ನಾನು ಆಗಲೇ ಉತ್ತರ ಹೇಳಿದ್ದೇನೆ. ಹೌದು, ರಿವಿಷನ್ ಆಗಬೇಕು, ಆದರೆ ಸೆಂಟ್ರಲ್ ಗೌರ್ಮೆಂಟ್ಗೂ ನಾವು ರಿಕ್ವೆಸ್ಟ್ ಮಾಡಿದ್ದೇವೆ, ಅವರು ರಿವೈಸ್ ಮಾಡಿದರೆ ನಾವು ಜೊತೆಗೆ ರಿವೈಸ್ ಮಾಡ್ತೇವೆ ಅಧ್ಯಕ್ಷರೇ.
ಸವದಿಯವರೇ, ಲಕ್ಷ್ಮಣ.
ಒಂದೇ ನಿಮಿಷ, ಒಂದೇ ನಿಮಿಷ ಅಧ್ಯಕ್ಷರೇ. ಈಗ ಮಾನ್ಯ ಸಚಿವರು ಗಮನಿಸಿದ್ರೆ ಇಲ್ಲ, ನಾನು ಕೇಳಿದ್ದು ನೇರವಾಗಿ ಮನೆಗಳು ಇಲ್ಲಿಂದ ಮನೆಗಳು ತಗೊಂಡೋಗಿ ಅಲ್ಲಿ ಒಂದು ಎರಡು.